3-4 ವ್ಯಾನ್ಗಳು ಬಂದವು, full of LTTEs, tigers and tigresses. Tigers ಅಂತೂ ಅವ್ರನ್ನ ಬೆತ್ತಲೆ ಮಾಡಿದರು, ಆ್ಯಂಡ್ that cyanide ಅದನ್ನೆಲ್ಲ ತೆಗೆದ್ಬಿಟ್ಟು ಟೈಗ್ರೆಸಸ್ they were dressed, but ಅವ್ರನ್ನ ಮುಟ್ಟಕ್ಕಾಗ್ತಿರ್ಲಿಲ್ಲ, ಯಾಕಂದರೆ ಅವರು ಸೈನೈಡ್ ಎಲ್ಲ. ಸೊ ನಮಗೆ ಏನು ಇನ್ಸ್ಟ್ರಕ್ಷನ್ ಸಿಗುತ್ತೋ ಏನೋ ಅಂತ ಗೊತ್ತಿಲ್ಲ, ಬಟ್ ಇವರು ಶುರು ಮಾಡ್ಕೊಂಬಿಟ್ರು, Indian dogs go away go away ಅಂತೇಳಿ. ಅದು ಮಧ್ಯರಾತ್ರಿ ಮಧುರೈನಲ್ಲಿ ಕೆಲವು LTTE ಸಂಘಟನೆಗಳ ಪರವಾಗಿರೋ ಒಂದು ಸಂಘಟನೆಗಳು ಇದ್ದಾವೆ. ಎಷ್ಟೋ ಸರಿ ಈ ಪ್ರಭಾಕರ್ನ ನಂಬರ್ 2, ಅವನ ನಂಬರ್ 2 ಅಂತ ಕರೀತಾರೆ, ಕಿಟ್ಟಿ ಕಿಟ್ಟಿ ಅಂತ, ಅವನಿಗೊಂದು ಕಾಲಿರಲಿಲ್ಲ. So he and his girlfriend were kept in our officers mess VIP room. <laughs> LTTEನವರು ನಮ್ಮನ್ನು ನಂಬಲಿಲ್ಲ. ಈ ಟ್ರಿಂಕೋಮಲಿನ ಚೈನಾ ಬೇ ಅಂತಲೂ ಕರೀತಾರೆ, because first Chinese came to improve that harbour, China Bay ಅಂತೇಳಿ. ಅಲ್ಲಿ ನಮ್ಮ 100 ಆಯಿಲ್ thanks ಇದ್ದಾವೆ, 100 ಈಗಲೂ ಇದೆ.
ಹ್ಮ್.
ಅದರಲ್ಲಿ ಒಂದು ಎರಡನೇ ವಿಶ್ವಯುದ್ಧದಲ್ಲಿ ಒಬ್ಬ ಜಾಪನೀಸ್ ಪೈಲಟ್ ಬಂದು ಅಟ್ಯಾಕ್ ಮಾಡಿಬಿಟ್ಟ. ಸೊ 99 ಇದ್ದಾವೆ. ಪ್ಯಾರಿಸ್ I hate, ಅದು it's too commercialise, too crowded. And ನಾವು ಈಗ ಫುಟ್ಪಾತಲ್ಲಿ ನಡೆಯೋಕ್ಕಾಗಲ್ಲ, ಅಷ್ಟೊಂದು ಜನ ಅಲ್ಲಿ ಇಮಿಗ್ರೆಂಟ್, ಇಲ್ಲೀಗಲ್ ಇಮಿಗ್ರೆಂಟ್ಸ್.
ಪ್ಯಾರಿಸಲ್ಲಿ.
ಹಾಂ, ಆ್ಯಂಡ್ ಅವರು ಭಿಕ್ಷೆ ಬಿಡಲ್ಲ, ದುರ್ಗುಟ್ಕೊಂಡು ನೋಡ್ತಾರೆ, ಗಿಮ್ಮಿ ಡಾಲರ್.
ಹ್ಮ್.
ನೋಡಿ, ಸದ್ಯಕ್ಕಂತೂ ಸ್ವಲ್ಪ ತಣ್ಣಗಾಗ್ಬೋದು. ಜಮ್ಮುನಲ್ಲಿ ಭಯೋತ್ಪಾದಕರನ್ನ ಒಬ್ಬೊಬ್ಬರನ್ನೇ ಒಬ್ಬರನ್ನೇ ಬಿಡೋಕ್ಕೆ ಪ್ರಯತ್ನ ಮಾಡ್ತಾಯಿದ್ದಾರೆ. ಪಕ್ಕದ ಪಂಜಾಬಿಗೆ ಅವ್ರನ್ನ ಕಳಿಸೋದೇನು ದೊಡ್ಡ ವಿಷಯ ಅಲ್ಲ, ಯಾಕಂದರೆ ಪಂಜಾಬ್ನಲ್ಲಿ ಗೊತ್ತಲ್ಲ ಈಗೆಲ್ಲ ಡ್ರಗ್ಸ್ ಅದು ಇದು ಅಂತೇಳಿ ಇದನ್ನು this stupid fellow ಮುಖ್ಯಮಂತ್ರಿ ಬರೀ ಟಿವಿನಲ್ಲಿ ಕಾಣಿಸ್ಕೊಳ್ತಿದ್ದಾರೆ. ಅಲ್ಲಿ ದುಡ್ಡೇ ಇಲ್ಲ ಅವ್ರ ಹತ್ರ ಸರ್ಕಾರ ನಡೆಸೋಕ್ಕೆ. But he spending thousands of rupees on advertisement. ನೀವು ನೋಡ್ತೀರಲ್ಲ, ನಮ್ಮ ಕನ್ನಡ ಚಾನಲ್ಲೂ ಪಂಜಾಬಿ ಅಡ್ವರ್ಟೈಸ್ಮೆಂಟ್ ಬರ್ತಾ ಇರುತ್ತೆ. ಸೊ ಇಂಥ ಒಂದು ಸಿಚುವೇಷನಲ್ಲಿ we have to be very careful, because ಜಮ್ಮುವಿಂದ ಮತ್ತೆ ಕೆಳಗೆ ಬಂದುಬಿಟ್ಟು ಅಲ್ಲೂ ಪ್ರಾರಂಭ ಆಗಿಬಿಟ್ರೆ, that is why I said maybe Kargil 2 will happen.
ನಮ್ಮ ಕರ್ನಾಟಕದಲ್ಲಿ ವೀರಪ್ಪನ್ ನೋಡ್ತೀವಿ, ಮತ್ತೆ LTT Prabhakaran ನೋಡ್ತೀವಿ ಶ್ರೀಲಂಕಾದಲ್ಲಿ. ಆ ಥರ ನೀವು ವರ್ಕ್ ಮಾಡಿದ್ರಲ್ಲ, ಆ ಎಕ್ಸ್ಪೀರಿಯನ್ಸಲ್ಲಿ ಬೇರೆ ಅಸ್ಸಾಂ, ಗುಜರಾತ್ ಆ ಥರ ಭಾಗದಲ್ಲಿ ಆ ಥರ ಏನಾದ್ರು ಪರ್ಸನ್ ಹಿಡಿಯೋದಕ್ಕೆ ನಿಮ್ಮ ಟೀಮ್ ಅವ್ರನ್ನ ಏನಾದರೂ ನೇಮಿಸಿದ್ರಾ? ಆ ಥರ ಪರ್ಸನಾಲಿಟಿ ಯಾರಾದರೂ ಇದ್ರಾ?
ಇಲ್ಲ, ಅದನ್ನೆಲ್ಲ ನಿಯಂತ್ರಣ ಮಾಡೋಕ್ಕೆ ಬೇರೆ ಅಂಗಗಳೇ ಇರ್ತವೆ. ಕೆಲವು ಸರಿ ನಾವು ಇನ್ವಾಲ್ವ್ ಆಗ್ತೀವಿ in a different level. ನೋಡಿ, ನಾವು ಶ್ರೀಲಂಕಾ ಆಪ್ರೇಷನಲ್ಲಿ ಏನಾಯಿತು ಅಂದರೆ, ಒಂದು ಸರಿ ನಮಗೆ ಮಿಡ್ ನೈಟ್ ಇನ್ಸ್ಟ್ರಕ್ಷನ್ ಬಂತು. ಏನು ಅಂದರೆ, ನೀವು ಮಧುರೈಗೆ ಹೋಗಿ ಅಲ್ಲಿಂದ ನಿಮಗೆ ಇನ್ಸ್ಟ್ರಕ್ಷನ್ ಸಿಗುತ್ತೆ ಅಂತ. ನಾವು ಮಧುರೈಗೆ ಹೋದ್ವಿ. ಆಮೇಲೆ ಎಷ್ಟು ನಾಯ್ಸ್ ಲೆವೆಲ್ ಕಡಿಮೆ ಆಗುತ್ತೋ ಅಷ್ಟು ಒಳ್ಳೆಯದು. ಅಂದರೆ ನೀವು ಎಲ್ಲ ಇಂಜಿನ್ಗಳನ್ನು ಆಫ್ ಮಾಡಿ ಇಟ್ಕೊಂಡ್ಬಿಡಿ. ಮಿಡ್ ನೈಟ್ ಮಧುರೈನಲ್ಲಿ ಹೋಗಿ 6 ಏರೋಪ್ಲೇನ್ಗಳು ಹೋದ್ವಿ. ಆಮೇಲೆ ನಮಗೆ ಒಂದು ಅರ್ಧ ಗಂಟೆ ಕಾದ್ಮೇಲೆ 3-4 ವ್ಯಾನ್ಗಳು ಬಂದವು, full of LTTs,
hmm.
tigers and tigresses. Tigers ಅಂತೂ ಅವ್ರನ್ನ ಬೆತ್ತಲೆ ಮಾಡಿದರು, ಆ್ಯಂಡ್ that cyanide ಅದನ್ನೆಲ್ಲ ತೆಗೆದ್ಬಿಟ್ಟು ಟೈಗ್ರೆಸಸ್ they were dressed, but ಅವ್ರನ್ನ ಮುಟ್ಟಕ್ಕಾಗ್ತಿರ್ಲಿಲ್ಲ, ಯಾಕಂದರೆ ಅವರು ಸೈನೈಡ್ ಎಲ್ಲ.
Cyanide. ಸೈನೈಡ್.
ಸೊ ನಮಗೆ ಏನು ಇನ್ಸ್ಟ್ರಕ್ಷನ್ ಸಿಗುತ್ತೋ ಏನೋ ಅಂತ ಗೊತ್ತಿಲ್ಲ, ಬಟ್ ಇವರು ಶುರು ಮಾಡ್ಕೊಂಬಿಟ್ರು, Indian dogs go away go away ಅಂತೇಳಿ.
ಹ್ಮ್.
ಅದು ಮಧ್ಯರಾತ್ರಿ ಮಧುರೈನಲ್ಲಿ ಕೆಲವು LTTE ಸಂಘಟನೆಗಳ ಪರವಾಗಿರೋ ಒಂದು ಸಂಘಟನೆಗಳು ಇದ್ದಾವೆ, ತಮಿಳ್.
ತಮಿಳ್ ಇದೆ.
ಹಾಂ, so then what I decided, no ಇವ್ರನ್ನ ಹೋಗೋಕೆ ಬಿಟ್ಬಿಟ್ರೆ ಇದು ಕೇಳಿಸುತ್ತೆ ಹೊರಗಡೆ ಅಂತೇಳಿ we started the engines. ಹುರ್ರ್ ಅಂತ ಜೋರಾಗಿ ಸೌಂಡ್ ಮಾಡುತ್ತೆ. Then they were confused, ಈಗೇನು ಮಾಡೋದು ಅಂತೇಳಿ. ನಮಗೆ ಒಂದಿಷ್ಟು ಯೋಚನೆ ಮಾಡ್ಕೊತಿದ್ವಿ, ಎಲ್ಲಿ ಇವ್ರನ್ನ ನಾವು ಬಂಗಾಳ ಕೊಲ್ಲಿ ಮೇಲೆ ಡ್ರಾಪ್ ಮಾಡಬೇಕೋ ಏನೋ ಓಪನ್ ಮಾಡಿ ಸುಮ್ಮನೆ ಯೋಚನೆ ಮಾಡ್ಕೊತಿದ್ವಿ.
ಹ್ಮ್.
I don't know what is the plan, ಇನ್ನು ಯಾರೂ ಹೇಳಿರಲಿಲ್ಲ. ಬಟ್ then ಬೆಳಗ್ಗೆ ಸುಮಾರು 4, 4:30 ಅಷ್ಟೊತ್ತಿಗೆ ನಾವು ವಿ ಡ್ರಾಪ್ಡ್ ಇನ್ ಟ್ರಿಂಕೋಮಲಿ.
ಹ್ಮ್.
ಆಮೇಲೆ ಜನರಲ್ ಕಾಲ್ಕಟ್ ಅಂತೇಳಿ ಒಬ್ಬರು ಅವರು incharge of IPKF.
Hmm.
So ಅವರು ಬಂದು ಇವರನ್ನು ರಿಸೀವ್ ಮಾಡಿಕೊಂಡ್ರು. ಆವಾಗ ಗೊತ್ತಾಯಿತು there is a agreement between LTTE and Indian government to release them from Madurai jail. So ನಾವು ತಿಳ್ಕೊಂಡಿದ್ದೀವಿ ಅವ್ರನ್ನೆಲ್ಲಿ ಸಮುದ್ರದಲ್ಲಿ ಎಸಿಬೇಕು.
ಓ, ಹಂಗೆ.
We are waiting, but ಏನು ಅಪಾಯ ಏನೂ ಆಗಲಿಲ್ಲ. ಬಟ್ ಆವಾಗ ಗೊತ್ತಾಯಿತು there is a we made lot of compromise, Indian government and LTTE. ಅವ್ರನ್ನೆಲ್ಲ ನಾ ಎಷ್ಟೋ ಸರಿ ಈ ಪ್ರಭಾಕರ್ನ ನಂಬರ್ 2, ಅವನ ನಂಬರ್ 2 ಅಂತ ಕರೀತಾರೆ, ಕಿಟ್ಟಿ ಕಿಟ್ಟಿ ಅಂತ.
ಹ್ಮ್.
ಅವನಿಗೊಂದು ಕಾಲಿರಲಿಲ್ಲ. So he and his girlfriend were kept in our officers mess VIP room.
Hmm.
ಸೊ ಅಂಥವೆಲ್ಲ ನಡೆದು.
ಅಂದ್ರೆ ಬಿಫೋರ್ ಎಲ್ಲ ಚೆನ್ನಾಗೇ ಇತ್ತಲ್ಲ ಸರ್ LTT ಮತ್ತೆ?
ಚೆನ್ನಾಗೇ ಇತ್ತು. ನಾವು ಸಿ ಬೇಸಿಕಲಿ ಒಂದು LTTನವರು ನಮ್ಮನ್ನು ನಂಬಲಿಲ್ಲ.
ಹ್ಮ್
There is lack of trust. ಅವ್ರೇನು ತಿಳ್ಕೊಂಡ್ರು, they will Indian peace keeping will settled permanently ಅಂತೇಳಿ. But same Sri Lankan army also thought ಅವರಿಗೂ ಇವ್ರು ಪರ್ಮನೆಂಟಾಗಿ ಇದ್ಬಿಡ್ತಾರೆ ಅಲ್ಲಿ ಅಂತೇಳಿ. So we were fighting someone else's war, losing our soldiers. So finally ಅಂತೂ ಅಲ್ಲಿಂದ ಬಿಡುಗಡೆ ಪಡ್ಕೊಂಡು ವಾಪಸ್ ಬಂದ್ವಿ, because of no use. ಒಂದು ಇರುತ್ತೆ, ನಾವು ಹೋದರೆ ಚೈನೀಸ್ ಬರ್ತಾರೆ, ಅದೊಂದು ಜಿಯೋ ಪೊಲಿಟಿಕಲ್ ಆ್ಯಂಗಲ್ ಇರುತ್ತೆ.
ಹ್ಮ್
ಈಗಲೂ ಅಷ್ಟೇ, ಈಗ Chinese they have occupied one Hambantota
ಎಲ್ಲಿ ಸರ್?
ಶ್ರೀಲಂಕಾದಲ್ಲಿ.
ಓಕೆ.
ಓಕೆ, ಈಗ ಅದನ್ನು ಕೌಂಟರ್ ಮಾಡೋಕ್ಕೆ we are also doing something in ಟ್ರಿಂಕೋಮಲಿನ China ಬೇ ಅಂತಲೂ ಕರೀತಾರೆ.
ಹ್ಮ್ ಹ್ಮ್
Because first Chinese came to improve that harbour, China Bay ಅಂತೇಳಿ.
ಹ್ಮ್
ಅಲ್ಲಿ ನಮ್ಮ 100 ಆಯಿಲ್ thanks ಇದ್ದಾವೆ,
ಹ್ಮ್
100 ಈಗಲೂ ಇದೆ.
ಈಗಲೂ ಇದೆ.
ಅದರಲ್ಲಿ ಒಂದು ಎರಡನೇ ವಿಶ್ವಯುದ್ಧದಲ್ಲಿ ಒಬ್ಬ ಜಾಪನೀಸ್ ಪೈಲಟ್ ಬಂದು ಅಟ್ಯಾಕ್ ಮಾಡಿಬಿಟ್ಟ. ಸೊ 99 ಇದ್ದಾವೆ.
ಹ್ಮ್
ಈ ಶ್ರೀಲಂಕಾಕ್ಕೆ ನಾವು ನಮ್ಮ ಸೈನ್ಯವನ್ನು ಕಳಿಸಿದಾಗ ಇದೊಂದು ಒಪ್ಪಂದ ಆಗಿತ್ತು, 67 ನಮಗೆ, 33 ನಿಮಗೆ ಅಂತೇಳಿ.
ಹ್ಮ್ ಓ ಹಾಂ.
ಹಾಂ, ಸೊ ಈಗ ನಾವು we are getting oil from Russia, so we are going to store our oil there.
hmm
So ನಮ್ಮ ಪ್ರೆಸೆನ್ಸ್ ಇರುತ್ತೆ ಅಲ್ಲಿ.
ಹ್ಮ್
ಸೊ ಈ ಒಂದು ಜಿಯೋ ಪೊಲಿಟಿಕಲ್ ಆ್ಯಂಗಲ್. ಈ ಮಾಲ್ಡೀವ್ಸ್ನಲ್ಲೂ ಚೈನೀಸ್ ಟ್ರೈಯಿಂಗ್ ಟು ಎಂಟರ್.
ಹ್ಮ್ ಹ್ಮ್
ಈಗ ಒಂದಿಷ್ಟು ಬುದ್ಧಿ ಬಂದು ಇಂಡಿಯಾ welcome ಅಂತೇಳಿ ಅವರು ಇದು ಮಾಡಿದ್ದಾರೆ. ಮೊದಲು ಇಂಡಿಯಾ ಔಟ್ ಅಂತೇಳಿ ಅವನು ಎಲೆಕ್ಷನ್ ಗೆದ್ದಿದ್ದು
ಹ್ಮ್
ಹ್ಮ್ ಹ್ಮ್
ಮುಯ್ಜು. ಸೊ ಈಗ ಗೊತ್ತಾಯ್ತು, ಯಾವಾಗ ಇಂಡಿಯನ್ ಟೂರಿಸ್ಟ್ ಹೋಗಲಿಲ್ವೋ, ಯಾವಾಗ ಇಂಡಿಯನ್ ಚಿಕನ್ ಇಂಡಿಯನ್ ರೈಸ್ ಅವರಿಗೆ ಹೋಗಲಿಲ್ವೋ, ಈಗ ಅವ್ರಿಗೆ ಯಾರೂ ಬರ್ತಾನೆ ಇಲ್ಲ. ಸೊ ನಾವು they are welcoming Indians. 3ನೇ ತಾರೀಕು ಬೆಂಗಳೂರಿನಲ್ಲೂ ಅವ್ರದ್ದೊಂದು ರ್ಯಾಲಿ ಇದೆ,
ಹ್ಮ್.
ಹ್ಮ್ ಹ್ಮ್
welcome to Maldives ಅಂತೇಳಿ.
ಓ.
ನೀವು ಎಷ್ಟು ಕಂಟ್ರಿನ ಸುತ್ತಿದ್ದೀರಾ ಸರ್?
ತುಂಬ ಕಂಟ್ರಿ.
ಪೈಲಟ್ ಆಗಿ ಓಕೆ, ಟ್ರಾವೆಲಿಂಗ್.
ಯಾ, ಟ್ರಾವೆಲಿಂಗ್ ಅಂದರೆ my most favoured Sri Lanka, then Europe.
hmm.
ಯುರೋಪಲ್ಲಿ of course Switzerland and Paris I hate. ಅದು it's too commercialise, too crowded, and ನಾವು ಈಗ ಫುಟ್ಪಾತಲ್ಲಿ ನಡೆಯೋಕ್ಕಾಗಲ್ಲ, ಅಷ್ಟೊಂದು ಜನ ಅಲ್ಲಿ ಇಮಿಗ್ರೆಂಟ್, ಇಲ್ಲೀಗಲ್ ಇಮಿಗ್ರೆಂಟ್ಸ್.
ಪ್ಯಾರಿಸಲ್ಲಿ.
ಹಾಂ, ಆ್ಯಂಡ್ ಅವರು ಭಿಕ್ಷೆ ಬಿಡಲ್ಲ, ದುರ್ಗುಟ್ಕೊಂಡು ನೋಡ್ತಾರೆ, give me dollar.
ಓ. ಹ್ಮ್.
<laughs> It is horrible in Paris.
Okay.
Oh my God, I don't know how Olympics is conducted there. It's really bad. But otherwise Europe
Pilot ಆಗಿ ಎಷ್ಟು ಕಂಟ್ರಿನ ಸುತ್ತಿದ್ದೀರಾ?
ಒಂದು 23.
ಓಕೆ.
<laughs>
120 5 ಇಯರ್ಸ್ ಆಯ್ತಾ ಜರ್ನಿ ಪೈಲಟ್ ಆಗಿ?
ಎಸ್.
ಇವಾಗ ಹೇಗಿದೆ ಆಫ್ಟರ್ ರಿಟೈರ್ಮೆಂಟ್?
ಈಗ ಸದ್ಯಕ್ಕೆ ನಾನು ಹೇಳಿದ್ನಲ್ಲ, I am busy with writing and mainly ನಾನೇನು ಪಡ್ಕೊಂಡೆ ಸಮಾಜದಿಂದ ಅಥವಾ ನಾವು I want to give it back. I will really any time ಈ ಮಕ್ಕಳು ಶಾಲೆ ಪ್ರೋಗ್ರಾಮ್ ಇದ್ದರೆ, ಯುವಕರ ಪ್ರೋಗ್ರಾಮ್ ಇದ್ದರೆ, ಅವ್ರನ್ನ I will enjoy meeting with them, talking to them. ಅವ್ರಿಗೇನೇನು ಮಾರ್ಗದರ್ಶನ ಮಾಡಬೇಕು ಅಂಥೇಳಿ ಇದರಲ್ಲೆಲ್ಲ ಒಂದಿಷ್ಟು as much as possible I devote myself.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.